ಮೊದಲಿಗೆ ನಮ್ಮ ಅನ್ನದಾತರು ಇಲ್ಲಿದ್ದಾರೆ, ಆ, ಕು- ಕುಲ್ದೀಪ್ ಅವರು. ಫಸ್ಟ್ ನನ್ನ ಕರೆದು ಮಾತಾಡಿದಾಗ ಒಟ್ಟಿಗೆ ಊಟ ಮಾಡಿದ್ವಿ. ಅನ್ನದ ಋಣ ಇದೆ sir, thank you very much. ಹಾಗೆ ಎಲ್ಲ, ಇದಕ್ಕೆ ಮತ್ತೆ ಕೋ ಪ್ರೊಡ್ಯೂಸರ್ಸ್ ಇದ್ದಾರೆ, ಅವರು ಕೂಡ ಅನ್ನದಾತ್ರೆ. ಜೊತೆಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಅನ್ನದಾತರಿಗೂ ನಿರ್ದೇಶಕರಿಗೂ, ಜೊತೆಗೆ ಜೊತೆಯಲ್ಲಿ ಕೆಲಸ ಮಾಡಿದಂತ ನಮ್ಮ ಎಲ್ಲ ಆರ್ಟಿಸ್ಟ್ಗಳಿಗೂ ನಮಸ್ಕಾರ. ಆ roopesh shetty ಅವರು ಅದೇ ಟೋಟಲಿ ನಾವು ಹೇಳ್ಬೇಕಂದ್ರೆ ಒಂದು ಇಷ್ಟು ಜನ ಆ, ಮಠ ಸರ್ನು ಸೇರಿಸ್ಕೊಂಡು ಒಂದಿಷ್ಟು ಜನ ಹಿರಿಯ ಕಲಾವಿದರು ಈ ಸಿನಿಮಾದಲ್ಲಿ, ಆ chayanshetty ಅವರು ಹೇಳಿದ ಹಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ ಅವರು. ಹ್ಮ್ ಲೀಡ್ ಅಲ್ಲಿ ಮಾಡ್ತಿದ್ದವ್ರು ಮಾಡಿದವರು roopesh shetty ಅವರು. ಸರ್ ಹೇಳ್ದಾಗೆ ನಾವು ಕೂಡ ಅವ್ರು ನೋಡಿದ್ದದೆ, ನಮ್ ಜೊತೆಲೆ ಕುಟ್ಕೊಂಡು ಆ ಪ್ಲಾ ಕಪ್ಪಲ್ಲಿ ಟೀ ಕುಡ್ಕೊಂಡು ತುಂಬಾ ಡೆಡಿಕೇಶನ್ ಎಲ್ಲರೂ ಕೂಡ, ಜನವೀರ್ ಆಗ್ಬೋದು, ಮಠ ಸರ್ ಆಗ್ಬೋದು, ಟೋಟಲಿ ಸಿನಿಮಾ ಅನ್ನೋದು ಅದು ನನಗೆ ಒಂದು ಥಿಯೇಟರ್ ಇಂದ ಬಂದವನು, ಡೆಡಿಕೇಶನ್ ಇದ್ದಾಗ ಮಾತ್ರ ಒಂದು ಪ್ರಚ- ಸ- ಸರಿಯಾದ ಒಂದು ಪ್ರತಿಫಲ ಬರುತ್ತೆ ಅನ್ನೋದಕ್ಕೆ ಯಾವುದೇ ಕೆಲಸ ಮಾಡುವಾಗ ಹಾಗೆ ಇರಬೇಕು. ಪ್ರತಿಯೊಬ್ರು ತುಂಬಾ ಡೆಡಿಕೇಶನ್. ಆ ಕ್ಷಣದಲ್ಲಿ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಮಳೆ ಬಂದಿತ್ತು, ಕಾಡಲ್ಲಿ shooting, day and night shooting. ಆಮೇಲೆ ಇದು ನಾವು ಇಂಬಳ ಹೇಳ್ತೀವಿ, ಏನ್ ಹೇಳ್ತಾರೆ ಸರ್ ಅದಕ್ಕೆ, ಇಂಬಳ ಕಚ್ಚುತ್ತಲ್ಲ ಅಜ್ಜಿಗಣೆ ಅದಿತ್ತು, ಆ ರಕ್ತ ಅದು ನಮ್ದು ಕುಡ್ದಿತ್ತು, ನಾವು ಸಾಯಿಸಿದೀವಿ. ಅದ್ರ ಜೊತೆ ಜೊತೆ ಒಟ್ಟಿಗೆ ಟೋಟಲಿ ಎಲ್ಲ ಸಿನಿಮಾ ಮಾಡಿದ್ರು ಒಂದೇ ಹೇಳೋದು, ಕಷ್ಟಪಟ್ಟು ಮಾಡಿದೀವಿ ಅಂತ. ಅದು ಕಷ್ಟ ಅಲ್ಲ, ಇಷ್ಟದ ಜೊತೆ ಕಷ್ಟ ಸೇರ್ಕೊಂಡು, ಕಷ್ಟ ಇಷ್ಟ ಎರಡೂ ಸೇರ್ಕೊಂಡು ನಾವು ಮಾಡಿದಂತ ಸಿನಿಮಾ ನಿಜವಾಗಿಯೂ. ಹ್ಮ್ ಅದೇ ನಮ್ಮ ಕರಾವಳಿಯ ಒಂದು ಆಚರಣೆ ಅದಿದೆ. ಇದರಲ್ಲಿ ಒಂದು ಸಸ್ಪೆನ್ಸ್ ಇದೆ, ಒಂದು ಉಮ್, ವಿಶೇಷವಾದ ಸಿನಿಮಾ ಅನ್ಬೋದು. ನನಗೆ ಈ ಸಿನಿಮಾ ಯಾಕೆ ವಿಶೇಷ ಅಂದ್ರೆ, ನನ್ನನ್ನ ಹೆಚ್ಚಿನವರು ಎಲ್ಲ ನೋಡಿದಿರಿ, ಸಣ್ಣ ಪುಟ್ಟ ಬೇರೆ ಬೇರೆ ಪಾತ್ರಗಳು, ಆ ಹಾಸ್ಯ ಪಾತ್ರಗಳನ್ನು ಮಾಡ್ಕೊಂಡಿದ್ದ ನನ್ನನ್ನ ಡೈರೆಕ್ಟ್ರು ಮತ್ತೆ ಆ, ನಮ್ಮ ನಿರ್ಮಾಪಕರು ನೀವು ಈ ಸಾರಿ ಒಂದು ಪಾತ್ರ ಚೇಂಜ್ ಮಾಡ್ಬೇಕು ಅಂತ ನನ್ನನ್ನ ಸ್ವಲ್ಪ ಆ, ಕೆಟ್ಟ ಒಂದು ವ್ಯಕ್ತಿಯಾಗಿ ತೋರಿಸಿದ್ದಾರೆ. ಇದನ್ನ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದಾನೆ ಇದರಲ್ಲಿ. ಸೊ ನೋಡ್ಬೇಕು, ನಾನು ತುಂಬಾ ಎಲ್ಲರ ತರ ನಾನು ಜಾಸ್ತಿ ಕಾತುರದಿಂದ ಕಾಯ್ತಾ ಇದ್ದೇನೆ, ಯಾಕಂದ್ರೆ ನಾನು ಹೇಗ್ ಮಾಡಿದೇನೋ ಗೊತ್ತಿಲ್ಲ. ಆದ್ರೆ ಒಂದು ಸತ್ಯ, ಹ್ಮ್ ಡಬ್ಬಿಂಗ್ ಮಾಡುವಾಗ ನಮ್ಗೆ ಸೀನ್ಗಳು ಸಿಗುತ್ತೆ ಕಾಣೋದಕ್ಕೆ. ಎಲ್ರು ಎಲ್ಲರ ಪರ್ಫಾರ್ಮ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಮಾ- ಮಾಡಿರೋ ಲೊಕೇಶನ್, ಆ ಫ್ರೇಮು, ನಮ್ಮ ಡಿ ಒ ಪಿ ಅವರು ಮಾಡಿರೋ ಕೆಲಸ ಎಲ್ಲರೂ ಎಲ್ಲೋ ಒಂದ್ ಕಡೆ ರೋಮಾಂಚನವಾಗಿತ್ತು. ಸಕ್ಸಸ್ ಆಗ್ಲಿ chayanshetty ಅವರ ಪ್ರಥಮ ನಿರ್ದೇಶನವರಿಗೆ, ಅವರಿಗೂ ಸಕ್ಸಸ್ ಆಗ್ಲಿ, ನಮ್ಮ ಟೀಮ್ ನಲ್ಲಿ ಕೆಲಸ ಮಾಡಿರುವಂತ ಎಲ್ಲರಿಗೂ ಸಕ್ಸಸ್ ಆಗ್ಲಿ, ಕನ್ನಡ ಚಿತ್ರ ಬೆಳೀಲಿ, ಎಲ್ಲರೂ ನಮ್ಮ ಚಿತ್ರವನ್ನು ನೋಡಿ ನಮಗೆ ಸಪೋರ್ಟ್ ಮಾಡ್ಬೇಕಾಗಿ ಕೇಳ್ಕೊಡ್ತೇನೆ. Thank you.
Trailer ನೋಡಿದ್ಮೇಲೆ ಇದು ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ ತರ ಇದೆ ಟ್ರೈಲರ್. ಸಕ್ಸಸ್ ಆಗ್ಲಿ ಫಿಲಮ್ಮು, ಚೆನ್ನಾಗಿ ಓಡ್ಲಿ. ಕನ್ನಡ ಫಿಲಮ್ಗಳು ಬರ್ತಾ ಇದ್ದಾವೆ, ಬೇಗ ಬೇಗ ಹೋಗ್ತಾ ಇದ್ದಾವೆ. ಇದು ಒಂದು ಒಂಥರ ಕಷ್ಟದ ಸ್ಥಿತಿಯಲ್ಲಿದೆ. ಈ ಫಿಲಂ ಸಕ್ಸಸ್ ಆಗ್ಬೇಕು, ಎಲ್ಲ ಹೊಸಬ್ರಿದ್ದಾರೆ, ಮೇಲ್ ಬರ್ಬೇಕು, ಮುಂದೆ ಬರ್ಬೇಕು ಅನ್ನೋ ಒಂದು ತವಕದಿಂದ ಒಂದು ಕಷ್ಟಪಟ್ಟು ಮಾಡಿದ್ರೆ ಅಧಿಪತ್ರ ಮೂವಿ. ಇದು ಮೂವಿ ಸಕ್ಸಸ್ ಆಗಿ ಆ, ಶತ ದಿನೋತ್ಸವ ಆಚರಿಸ್ಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಂಡ್ ಕೇಳ್ಕೊಂತೀನಿ. Thank you.
ಖುಷಿ ಏನು ಅಂತಂದ್ರೆ, ಆ, ಆ, ನಮ್ಮ ನಿರ್ದೇಶಕರು, ನಮ್ಮ ನಿರ್ಮಾಪಕರು ತುಂಬಾ ಏನೆಲ್ಲ ಮಾಡೋದಕ್ಕಾಗುತ್ತೆ ಅವ್ರ ಕೈಯಿಂದ ಆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಜನರನ್ನ ಹೇಗೆಲ್ಲ ರೀಚ್ ಆಗ್ಬೇಕು, ಏನೇನೆಲ್ಲ ಮಾಡ್ಬೇಕು, ಒಂದು ಆ, ದೊಡ್ಡ ಬಜೆಟ್ ಸಿನಿಮಾಗಳು ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಪಾಪ ಅವ್ರ ಅವರಿಂದ ಎಷ್ಟು ಸಾಧ್ಯ, ಡೈರೆಕ್ಟರ್ ಇಂದ ಎಷ್ಟು ಸಾಧ್ಯ ಅದನ್ನೆಲ್ಲ ಮಾಡ್ತಾ ಇದಾರೆ. ಇವಾಗ ಉಳಿದಿರುವಂತದ್ದು ಆ ಜನರ ರಿಸಲ್ಟ್ ಅಷ್ಟೇ. ನಮ್ಮ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದೀವಿ. ಒಂದೇನು ಅಂತಂದ್ರೆ ತುಂಬಾ ಖುಷಿ ಇದೆ ಈ ಒಂದು ಸಿನಿಮಾದಲ್ಲಿ ನಾನು ಆ, ಆ, ಭಾಗಿಯಾಗೋದಕ್ಕೆ, ಪಾತ್ರವನ್ನು ನಿಭಾಯಿಸೋದಕ್ಕೆ. ಬಿಗ್ ಬಾಸ್ ಆದ್ಮೇಲೆ, ಬಿಗ್ ಬಾಸ್ ಗೆದ್ಮೇಲೆ ಡೆಫಿನೆಟ್ಲಿ ಎಲ್ರಿಗೂ ಹಂಗೆ ಇರ್ಬೋದು, ಆ ಒಂದ್ ದೊಡ್ಡ ದೊಡ್ಡ ಡೈರೆಕ್ಟರ್ ಹತ್ರ ಕೆಲಸ ಮಾಡ್ಬೇಕು ಅಂತ ನನಗೂ ಹಂಗೆ ಆಸೆ ಇತ್ತು. ನಾನು ಕಾಯ್ತಾ ಇದ್ದೆ, ಒಂದ್ ಒಳ್ಳೆ ಆಫರ್ ಬರುತ್ತೆ ಹಂಗೆ ಹಿಂಗೆ ಅಂತ. ನಾನು ಕೆಲವ್ರನ್ನ ಅಪ್ರೋಚ್ ಆಗ್ತಾ ಇದ್ದೆ, ದೊಡ್ಡ ಡೈರೆಕ್ಟರ್ನ, ಸರ್ ಸಿನಿಮಾ ಮಾಡೋಣ ಸರ್, ಪ್ರೊಡ್ಯೂಸರ್ ನಾನೇ ತಗೊಂಡ್ಬರ್ತೀನಿ, ಹಂಗೆ ಹಿಂಗೆಲ್ಲ ಚರ್ಚೆಗಳು ಆಗ್ತಾ ಇತ್ತು. ಬಟ್ ಈ ಸಿನಿಮಾ ಏನಕ್ ಮಾಡ್ದೆ ಅಂತಂದ್ರೆ, ಅಂತಹ ಬೇರೆ ಹೊಸಬರ ಸಿನಿಮಾಗಳು ಬರ್ತಾ ಇತ್ತು. ಆ ಮಧ್ಯೆ ನನಗೆ ಈ ಸಿನಿಮಾ ನಾನು ಏನಕ್ಕೆ ಒಪ್ಕೊಂಡೆ ಅಂತಂದ್ರೆ, ಒಂದು chayanshetty ಅವರು ಹೇಳಿದಂತಹ ಕತೆ, ಕಥೆನೇ ಆ, ತುಂಬಾ ಆ, ದೊಡ್ಡ ಅಟ್ರಾಕ್ಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಅದಾದ್ಮೇಲೆ chayanshetty ಅವರ ಕ್ಲಾರಿಟಿ ನನಗೆ ಇಷ್ಟ ಆಯ್ತು. ಅವರು ಇದು ಹೇಳಿದಾಗ ನನ್ಗೆ ಒಂದೂವರೆ ವರ್ಷ ಹಿಂದೆ ಹೇಳಿದ್ದು, ಆವಾಗ್ಲೇ ಅವ್ರಿಗೆ ಅವ್ರು ಅವ್ರು ನನ್ಗೆ ಸ್ಕೆಚಸ್ ಎಲ್ಲ ತೋರಿಸಿದ್ರು, ಹಿಂಗ್ ಬರುತ್ತೆ ಇಂಟರ್ವಲ್, ಹಿಂಗ್ ಬರುತ್ತೆ ಕ್ಲೈಮ್ಯಾಕ್ಸ್, ಈ ವಿಷಯ ಹೇಳಕ್ ಹೊರಟಿ ಹೊರಟಿದೀನಿ, ಆ, ನಮ್ಮ ಒಂದು ಕಲ್ಚರ್ ಆಗಿರುವಂತಹ ಆಟಿ ಕಳಂಜನ್ನ ಆ, ಒಂದ್ ಸ್ವಲ್ಪ ಇದು ಕನೆಕ್ಟೆಡ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದಾಗ ಆ, ನನಗೆ ಅಂದ್ರೆ ಅವರ ಮೊದಲ ಸಿನಿಮಾ ಅಂತಂದಾಗ ನಾವು ಬ್ಲೈಂಡ್ಲಿ ನಂಬಬೇಕಷ್ಟೇ. ನಮಗ್ ಗೊತ್ತಿಲ್ಲ ಅವ್ರು ಏನ್ ಮಾಡ್ತಾರೆ ಅಂತ. ಅವ್ರು ಹೇಳೋದನ್ನ ನಂಬಬೇಕು, ಅವ್ರು ಮಾಡದ್ಮೇಲೆ ನೋಡಕ್ಕಾಗತ್ತೆ ಸಿನಿಮಾ ಹೇಗೆ ಅಂತ. ಬಟ್ ಇವಾಗ ಫುಲ್ ಕೆಲ್ಸ ಆದ್ಮೇಲೆ ನೋಡಿಲ್ಲ, ಬಟ್ ರಫ್ ಕಟ್ ಆದ್ಮೇಲೆ ನಾನು ನೋಡಿದೆ. ಅವ್ರು ಏನ್ ಹೇಳಿದಾರೆ ಅದನ್ನ ಖಂಡಿತವಾಗ್ಲೂ ಪರದೆಯಲ್ಲಿ ತಗೊಂಡ್ ಬಂದಿದ್ದಾರೆ. ಅವರ ಒಂದು ಏನು ಕನ್ಸಿತ್ತು, ಹೀಗ್ ಮಾಡ್ಬೇಕು ಅಥವಾ ಈ ಈ ಕಥೆಯನ್ನ ಹೇಳ್ಬೇಕು, ಅವರ ಊರಿನ ಅಥವಾ ನನ್ನ ಊರಿನ ಕಥೆಯನ್ನ ಹೇಳ್ಬೇಕು ಅಂತ ಅದನ್ನ ತುಂಬಾ ನೀಟಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ನಾನು ಇನ್ನೂ ಕ್ಯೂರಿಯಸ್ ಆಗಿ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀನಿ, ಈಗ ಬಿ ಜಿ ಎಂ ಎಲ್ಲ ಪರ್ಫೆಕ್ಟ್ ಆದ್ಮೇಲೆ ಹೆಂಗ್ ಬರುತ್ತೆ ಅಂತ. ನಾನು ಒಬ್ಬ ಆಡಿಯನ್ಸ್ ಆಗಿ ಕಾಯ್ತಾ ಇದೀನಿ, ನಾಡಿದ್ದು ಆ, ಏಳನೇ ತಾರೀಕು ಯಾವಾಗ ಬರುತ್ತೆ ಅಂತ. ಅದಕ್ಕೆ ಮುಂಚೆ ಪ್ರೀಮಿಯರ್ ಶೋ ಇದ್ರೆ ಅದಕ್ಕೆ ಮುಂಚೆ ನೋಡ್ತೀವಿ ನಾವು. And ಖುಷಿ ಏನು ಅಂತಂದ್ರೆ, ನಮ್ಮ ಗುರುಗಳಿದ್ರು ಎಂ ಕೆ ಮಠ ಸರ್. ನಾನು ಮೊದಲ ಕನ್ನಡ ಸಿನಿಮಾ ಮಾಡಿದಾಗ ಡೇಂಜರ್ ಝೋನ್ ಅಂತ. ಸೊ ಅಲ್ಲಿ ನನ್ನ ತಲೆ ಎಲ್ಲ ತುಂಬಾ ಹಿಂಗ ಆಡಿಸ್ತಾ ಇರ್ತಾ ಬಂದ್ ಹೇಳಿದ್ರು, ತಲೆ ಎಲ್ಲ ಜಾಸ್ತಿ ಅಲ್ಲಾಡಿಸ್ಬೇಡ, ಮುಖದಲ್ಲಿ ಬೇಕು ಆಕ್ಟಿಂಗ್ ಅಂತ. ಅಂಡ್ ಅಲ್ಲಿಂದ ಇಲ್ಲಿಗೆ ಇವಾಗ ಒಂದು ಹತ್ತೊಂಬತ್ತನೇ ಸಿನಿಮಾ ಇದು, ಒಂದು ಐದ್ ಲ್ಯಾಂಗ್ವೇಜ್ ತಗೊಂಡ್ರೆ. ಸೊ ತುಂಬಾ ಆ, ಮಠ ಸರ್ ತುಂಬಾ ಆ- ಆ- ಆ ಟೈಮಲ್ಲಿ ಹೇಳಿದಂತಹ ಮಾತುಗಳು ಹೆಲ್ಪ್ ಆಗಿದೆ. ಅಂಡ್ ಈ ಸಿನಿಮಾದಲ್ಲಿ ಆ ತುಂಬಾ ದಿಗ್ಗಜ ಕಲಾವಿದರು ಇದ್ದಾರೆ. ರಘು ಪಾಂಡೇಶ್ವರ್ ಸರ್ ಇರ್ಬೋದು. ಸೊ ಅವರು ಅವ್ರ ಪಾತ್ರ ನಾವು ಅವ್ರು ಸೀರಿಯಸ್ ಪಾತ್ರ ಮಾಡಿದ್ರು, ಬಟ್ ಎಷ್ಟೋ ಸಲ ನಾವು ನಕ್ಕು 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 ಡೈರೆಕ್ಟರ್ ಕನ್ಫ್ಯೂಷನ್, ಅವ್ರು ಸೀರಿಯಸ್ ಪಾತ್ರ ಮಾಡ್ತಿದ್ದಾರೆ, ನೀವೇನಕ್ ನಗ್ತಾ ಇದ್ದೀರಾ ಅಂತ. Because ನಮ್ಮ ಮಧ್ಯೆ ಏನೇನೋ ನಡೀತಾ ಇರುತ್ತೆ ಅಲ್ಲಿ. ಪ್ರಕಾಶ್ ಪ- ಆ ತುಮಿನಾಡವರಾಗಿರ್ಬೋದು ಅಂಡ್ jhanvi ಮೇಡಮ್, ಇಬ್ರು jhanvi ಇದ್ದಾರೆ ನಮ್ಮ ಸಿನಿಮಾದಲ್ಲಿ. ಅಂಡ್ jhanvi ಅವರು ಇವಾಗ ಹೇಳಿದ್ರು, ಆ, ರೂಪೇಶ್ ಅವ್ರಿಗೆ thank you ಅವಕಾಶ ಕೊಟ್ಟಿದ್ದಕ್ಕೆ ಅಂತ. ನನಗೆ ಅವರ ಅವಕಾಶ ಕೊಟ್ಟಿದ್ದು, ನಾನು ಇಲ್ಲಿಂದ ಅವಕಾಶ ಕೊಟ್ಟಿದ್ದು ನಿಮ್ಗೆ. ಇಲ್ಲ, ನಾನು ಹಂಗೆಲ್ಲ ಕೇಳಲ್ಲ. ನಮ್ ಸಿನಿಮಾದಲ್ಲಿ ಯಾರು ಹೀರೋಯಿನ್ ಅದೆಲ್ಲ ನಾನು ಕೇಳಕ್ಕೆ ಹೋಗಲ್ಲ ಯಾರ ಹತ್ರನು. ಅವ್ರು ಹೇಳಿದ್ರು jhanvi ಅವ್ರು ಮಾಡ್ತಾ ಇದಾರೆ ಅಂತ. ನನ್ಗೆ ಖುಷಿ ಆಯ್ತು, because jhanvi ಅವ್ರು ಆಲ್ರೆಡಿ ನಾವು ಇಂಟರ್ವ್ಯೂ ಎಲ್ಲ ನೋಡಿದಾಗ ಅನ್ಕೋತಾ ಇದ್ವಿ, ಚೆನ್ನಾಗಿದಾರಲ್ವಾ ಇವರು, ಸಿನಿಮಾ ಮಾಡ್ಬೋದಲ್ವಾ ಅಂತ. ಸೊ ನನ್ನ ಸಿನಿಮಾ ಮುಖೇನನೇ ನೀವು ಬಂದಿರೋದು ತುಂಬಾ ಖುಷಿ ಆಯ್ತು. ಇದೊಂದು ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ನಾವ್ ಅದೇ ಹೇಳ್ತಾ ಇರೋ ಅನ್ಸುತ್ತೆ, ಇದೇನೋ ಆ, ಅಬ್ಬರ ಇರುವಂತಹ ಸಿನಿಮಾ ಅಲ್ಲ, ಅಥವಾ ಆಕ್ಷನ್ ಇರುವಂತಹ ಸಿನಿಮಾ, ಅಥವಾ ಒಂದು ಬಿಲ್ಡಪ್ ಗಳಿರುವಂತಹ ಸಿನಿಮಾ ಅಲ್ಲ. ಒಂದು ಸೂಪರ್ ಆಗಿರುವಂತಹ ಕತೆ ಇದೆ. ಆ ಕಥೆನ ಹೇಳೋದಕ್ ನಾನು ಮುಂದೆ ಇದ್ದೀನಿ. ಅಂದ್ರೆ ನನ್ ಮುಖೇನ ಕತೆ ಹೇಳ್ತಾ ಇದಾರೆ chayanshetty ಸರ್. ಸೊ ಹಾಗಾಗಿ ಕತೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನನಗೆ ಆಸೆ ಇತ್ತು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ. ಈ ಕತೆ ಆ, ಇನ್ನೂ ಏನಕ್ಕೆ ಇಷ್ಟ ಆಯ್ತು ಅಂತಂದ್ರೆ, ನಾನೊಂದು ಕತೆ ಮಾಡಿದ್ದೆ, ನಾನು ಡಿರೆಕ್ಷನ್ ಎಲ್ಲ ಮಾಡ್ತೀನಿ. ಸೊ ಹಾಗಿರ್ಬೇಕಾದ್ರೆ ನಂದೊಂದು ಪೊಲೀಸ್ ಕತೆ ಇತ್ತು. ಆ, chayanshetty ಸರ್ ಕ್ಲಾರಿಟಿ ನೋಡಿ ನಾನು ಹೇಳ್ದೆ, ಸರ್ ಸದ್ಯಕ್ಕೆ ನಾನು ನನ್ನದ್ ಮಾಡಲ್ಲ, ಸೊ ನಿಮ್ಮದ್ ಮಾಡಿ, ನಾನು ಒಂದು ಒಂದ್ ಸ್ವಲ್ಪ ಟೈಮ್ ಆದ್ಮೇಲೆ ಮಾಡ್ತೀನಿ ಅಂತ. ಅಷ್ಟು ನಂಬಿ ನಾನು ಈ ಸಿನಿಮಾ ಮಾಡಿದೀನಿ. ಸೊ ಹಾಗಾಗಿ ಫೆಬ್ರವರಿ ಏಳು, ಆ, ನಮ್ ನಮ್ ಗುರುಜಿ ಹತ್ರನು ಕೇಳಿದೆ, ಆರ್ಯವರ್ಧನ್ ಗುರುಜಿ ಅವ್ರ ಹತ್ರ, ಸ- ಗುರುಜಿ ಏಳ್ ತಾರೀಕು ಹೆಂಗಿದೆ ಹೇಳಿ ನನ್ಗೆ ಅಂತ. ಅವ್ರು ಅಂದಿದ್ದಾರೆ, ಚೆನ್ನಾಗೈತೆ ಬಿಡು ಮಗ ಅಂತ. ಅದೇನು ಅಂತ ಹೇಳಕ್ ನೋಡ್ತೆ, ಏಳ್ ತಾರೀಕಿಗೆ ನೋಡೋಣ. ಎನಿವೇಸ್, ನಮ್ಮ ಮಾಧ್ಯಮ ಮಿತ್ರರಿಗೆ thank you so much. ಏನಕ್ಕೆ ಅಂತಂದ್ರೆ ನಾವು ಕಳೆದ ಒಂದ್ ಎರಡ್ ಮೂರು ವಾರದಿಂದ ವಾರಕ್ಕೊಂದು ಪ್ರೆಸ್ ಮೀಟ್ ಇಡ್ತಾನೆ ಇದೀವಿ. ಅದ್ರ ಹೆಸರಷ್ಟೇ ಚೇಂಜ್ ಆಗುತ್ತೆ. ಒಂದು ಟ್ರೈಲರ್ ಲಾಂಚ್ ಅಂತ ಇರುತ್ತೆ, ಟೀಸರ್ ಲಾಂಚ್ ಅಂತ ಇರುತ್ತೆ, ಪ್ರೀ ರಿಲೀಸ್ ಅಂತ ಇರುತ್ತೆ. ಬಟ್ ನೀವು ಎಲ್ಲದಕ್ಕೂ ಬಂದು ನಮ್ಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. Thank you so much.
ಈಗಷ್ಟೇ ನೋಡಿದೆ, ಲಹರಿ ಮ್ಯೂಸಿಕ್ ಅಲ್ಲಿ ನಮ್ಮ ಸಿನಿಮಾದ ಟ್ರೇಲರ್ ಲಾಂಚ್ ಆಗಿದೆ. ಇನ್ನು ಸಿಕ್ಸ್ ಡೇಸ್ ಆಗಿಲ್ಲ, ಆಗ್ಲೇ ಒನ್ ಮಿಲಿಯನ್ ವ್ಯೂಸ್ ಆಗಿದೆ. ಸೊ ಅದೇ ಹೇಳುತ್ತೆ ಜನರಿಗೆ ಎಷ್ಟು ಇಷ್ಟ ಆಗ್ತಾ ಇದೆ ಅಂತ. ಅಲ್ಲಿರೋ ಕಮೆಂಟ್ಸ್ ಇರ್ಬೋದು, ಮೇಕಿಂಗ್ ಬಗ್ಗೆ ಮಾತಾಡ್ತಾ ಇರೋದಿರ್ಬೋದು, ಅದು ಒಂದು ರೀಚು ಟಾಕ್ ಕ್ರಿಯೇಟ್ ಮಾಡಿದೆ ಅನ್ನೋದಕ್ಕೆ ಬೆಳಗ್ಗೆ ತಾನೇ ಒಂದು ಮೂವಿ ಜೊತೆಗೆ ನನಗೊಂದು ಮೀಟಿಂಗ್ ಇತ್ತು, ಇಂಟರ್ವ್ಯೂ ಇತ್ತು. ಅವ್ರುಗಳು ಹೇಳ್ತಾ ಇದ್ದಾರೆ, ಒಂದು ರೂಮಲ್ಲಿ ದೊಡ್ಡ ಸ್ಕ್ರೀನ್ ನಲ್ಲಿ ನಮ್ಮ ಸಿನಿಮಾದ ಟ್ರೇಲರ್ ಹಾಕೊಂಡು ಎಲ್ರು ನೋಡಿದ್ರಂತೆ. ಅಂದ್ರೆ ಎಷ್ಟು ಟಾಕ್ ಕ್ರಿಯೇಟ್ ಆಗ್ತಾ ಇದೆ, ಎಲ್ರಿಗೂ ಎಷ್ಟು ರೀಚ್ ಆಗ್ತಾ ಇದೆ ಅನ್ನೋದು ಅದರಿಂದ ಗೊತ್ತಾಗುತ್ತೆ. ಅವರು ಕೂಡ ಫೆಬ್ ಸೆವೆಂತ್ ಬರ್ಬೇಕಾಗಿತ್ತು, ಫೆಬ್ ಟ್ವೆಂಟಿ ಏಯ್ತಿಗೆ ಹೋದ್ರು. ನಮ್ ಸಿನಿಮಾ ಏನಾದ್ರು ಟ್ರೇಲರ್ ನೋಡಿ ಭಯ ಪಟ್ರ ಅಂತ ಹೇಳಿ ನಾನು ಅಲ್ಲಿ ಜೋಕ್ ಮಾಡಿ ಬಂದಿದ್ದು ಇದೆ. ಅದ್ರ ಆಚೆಗೆ ಯಾರೇ ಟ್ರೇಲರ್ನ ನೋಡ್ಲಿ, ಅದ್ಭುತವಾಗಿದೆ, ಅದ್ಭುತವಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆ, ಟರ್ನ್ಸ್ ಇದೆ, ಟ್ವಿಸ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿಗೂ thank you very much. ಅದ್ರಲ್ಲೂ ಅಮೃತರಾಜ್ ಸರ್ ಬಂದಿದ್ರು. ಅವರಿಂಥ ಕಾರ್ಯಕ್ರಮಗಳಿಗೆ I think first time ಅನ್ಸುತ್ತೆ ನನ್ನ ಕರೆಗೆ ಓಗೊಟ್ಟು ಬಂದಿದ್ದಕ್ಕೆ, ಅವ್ರಿಗೂ ಕೂಡ thank you. ಅದ್ರಲ್ಲೂ ಮುಖ್ಯವಾಗಿ chayanshetty ಸರ್ಗೆ ನಾನ್ thanks ಹೇಳ್ಬೇಕು. ಆ, ನನ್ನನ್ನ ಎಷ್ಟೋ ಜನ ಈಗ ರಿಷಬ್ ಶೆಟ್ಟಿ ಸರ್ ಕೂಡ ಮೀಟ್ ಆದಾಗ ಆ, ಹರಿಕತೆ ಎಲ್ಲ ಗಿರಿಕತೆಗೆ ನಿಮ್ಮನ್ನೇ ನಾವು ಹಾಕೋಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಅವಾಗ ಯಾವ ಥಾಟು ಇರ್ಲಿಲ್ಲ ಸಿನಿಮಾ ಮಾಡೋದು. ಬಹುಶಃ ಈ ಸಿನಿಮಾದಿಂದ ನನ್ನ ಸಿನಿ ಜರ್ನಿ ಶುರು ಆಗ್ಬೇಕು ಅಂತ ಬರ್ದಿತ್ತು ಅನ್ಸುತ್ತೆ. ಆ, chayanshetty ಸರ್ಗೆ, ಕುಲ್ದೀಪ್ ಸರ್ಗೆ ನಾನು ಹಾರ್ಟ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಒಂದು ಒಳ್ಳೆ ಟೀಮ್ ಜೊತೆಗೆ ಒಂದು ಒಳ್ಳೆ ಪಾತ್ರದ ಮೂಲಕ ನಾನು ಲಾಂಚ್ ಆಗ್ತಾ ಇರೋದಕ್ಕೆ ನೀವುಗಳೇ ಕಾರಣ sir. Thank you, thank you very much. ಇನ್ನ ರೂಪೇಶ್ ಅವ್ರ ಬಗ್ಗೆ ಹೇಳೋದೇ ಬೇಡ, ಅವರು ತುಳು ಸ್ಟಾರ್.
ಡೈರೆಕ್ಟರ್ ಕೂಡ ಹೌದು. ಅವರು ಸರ್ಕಸ್ ಅನ್ನ ಹಿಟ್ ಮಾಡಿದ್ದಾರೆ, ತುಳುನಲ್ಲಿ ದಾಖಲೆ ಮಾಡಿದ್ದಾರೆ. ಈಗ ಜಯನು ಸಿನಿಮಾಗೆ ಸುನೀಲ್ ಶೆಟ್ಟಿ ಅವ್ರನ್ನ ಕರೆಸ್ತಾ ಇದ್ದಾರೆ. ಅಂದ್ರೆ ರೆಕಾರ್ಡ್ಗಳ ಮೇಲೆ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಸೊ ಸಿನಿಮಾದಲ್ಲಿ ಅವರು ಗುರುತಿಸ್ಕೊಂಡಿದ್ದಾರೆ, ಅವ್ರ ಜೊತೆಗೆ ಲಾಂಚ್ ಆಗ್ತಾ ಇರೋದು ಮತ್ತೆ ಅವರು ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ನಿಮ್ಗೂ ಕೂಡ thank you. ಅದರಲ್ಲೂ ಹೆಚ್ಚಾಗಿ ರಘು ಪಾಂಡೇಶ್ವರ್ ಸರ್ ಇರ್ಬೋದು, ದೀಪಕ್ ರೈ ಸರ್ ಇರ್ಬೋದು, ಮಠ ಸರ್ ಇರ್ಬೋದು, ಪ್ರಕಾಶ್ ತುಮಿನಾಡು, ಅಂದ್ರೆ ಅವರೆಲ್ಲ ಪ್ರೂವ್ಡ್ ಆರ್ಟಿಸ್ಟ್. ಅಂತಹ ದಿಗ್ಗಜರ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ತಾ ಇರೋದು ನನಗಂತೂ ಸಿಕ್ಕಂತಹ ಒಂದು ದೊಡ್ಡ ಅವಕಾಶ. ನಿಮ್ಮೆಲ್ಲರ ಸಪೋರ್ಟ್ಗೆ ನಾನು ಸದಾ ಚಿರಋಣಿ ಆಗಿರ್ತೀನಿ. ಟ್ರೇಲರ್ಗೆ ಸಿಕ್ಕಂತಹ ಒಳ್ಳೆ ರೆಸ್ಪಾನ್ಸ್ ನಮ್ಮ ಸಿನಿಮಾಗೂ ಕೂಡ ಸಿಗ್ಬೇಕು. ಫೆಬ್ ಸೆವೆಂತ್ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಸಿನಿಮಾ ಹೇಗೆ ಅನ್ನಿಸ್ತು ಅಂತ ಹೇಳ್ಬೇಕು ಅಂತ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ.
ಟ್ರೈಲರ್ ಅಥವಾ ಸಿನಿಮಾ ಒಂದು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಅದಕ್ಕೆ ನಮ್ಮ ಆ, ಈಗ ಡೈರೆಕ್ಟರ್ ಆಗಿ ಒಂದು ಕನಸು ಕಾಣ್ಬೋದು, ಈ ಥರ ಬರಬೇಕು ಅಂತ. ಅದನ್ನ ಎಕ್ಸಿಕ್ಯೂಷನ್ಸ್ ಹೋದಾಗ ನನ್ನ- ನನಗೆ ಒಂದು ಅವಕಾಶ ಸಿಕ್ತು. ತುಂಬಾ ಒಳ್ಳೊಳ್ಳೆ ಸೀನಿಯರ್ ಕಲಾವಿದರು ನನಗೆ ಆಕ್ಷನ್ ಕಟ್ ಹೇಳಿದ್ದೆ ಆಕ್ಚುಲಿ. ಅಂದ್ರೆ ರೂಪೇಶ್ ಸರ್ ಆಗಿರ್ಬೋದು, jhanvi ಮೇಡಮ್ ಆಗಿರ್ಬೋದು, ಮಠ ಸರ್, ರಘು ಪಾಂಡೇಶ್ ಅವರು, ಕಾಂತಾರದಲ್ಲಿ ಮಾಡಿದಂಥ ಪ್ರಕಾಶ್ ಸರ್, ದೀಪಕ್ ರೈ ಸರ್, ಈ ತರ ಎಲ್ಲರೂ ಒಂದು ಇಂಡಸ್ಟ್ರಿಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರೋರು. ನಾನು ಜಾಸ್ತಿ ವರ್ಕ್ ಮಾಡಿರಲಿಲ್ಲ. ನಾನು ಮಾಡಿದ್ದು ಒಂದು ಎರಡು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಮತ್ತೆ ನಂದೇ ಆಡ್ ಏಜೆನ್ಸಿ ಇತ್ತು. ಹಾಗಾಗಿ ನಂಗೆ ಮಾಧ್ಯಮದವ್ರು ಹೊಸಬ್ರಲ್ಲ. ನಂಗೆ ಇಲ್ಲಿ ಇಲ್ಲಿ ಕೂತಿರೋ ಪರಿಚಯ ಇಲ್ಲದೆ ಇರ್ಬೋದು, ಬಟ್ ನಂಗೆ ಮಾಧ್ಯಮದವ್ರದ್ದು ಅವ್ರ ಎಲ್ಲ ಚಾನಲ್ಗಳದ್ದು ಮುಂಚೆ ನಂದು ಆಡ್ ಏಜೆನ್ಸಿದ್ದು ಪರಿಚಯ ಇತ್ತು. ಸೊ ಹಂಗಾಗಿ ನಂದು ಆ್ಯಡ್ ಶೂಟ್ ಮಾಡ್ತಾ ಇದ್ದೆ, ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಅದಾದ್ಮೇಲೆ ಬಹಳ ಕ- ಒಂದೇ ಎರಡು ಸಿನಿಮಾಕ್ಕೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ. ಬಟ್ ಈ ಸಿನಿಮಾದಲ್ಲಿ ನನಗೆ ತುಂಬ ತುಂಬ ಒಳ್ಳೆ ಕಲಾವಿದರುಗಳಿಗೆ ಆಕ್ಷನ್ ಕಟ್ ಹೇಳೋದಕ್ಕೆ ಚಾನ್ಸ್ ಸಿಕ್ತು. ಆ, ಇದಕ್ಕೆ ನಾನು ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.